ತುಂಬಾ ಚೆನ್ನಾಗಿ ಒಂದು ರಾಮಾಚಾರಿ ಮತ್ತೆ ಮದುವೆಯ ಸಂಭ್ರಮ ಜೋರಾಗಿ ನಡೀತಾ ಇದೆ. ಒಂದು ಕಡೆ ಕೃಷ್ಣ ಯಾವಾಗ ಎಂಟ್ರಿ ಕೊಡ್ತಾನಪ್ಪ ಅಂತ ಜನರು ವೆಯ್ಟ್ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಈ ಒಂದು ಮದುವೆ ಯಾವಾಗ ನಡೆಯುತ್ತೆ, ಯಾವಾಗ ತಾಳಿಯನ್ನ ಕಟ್ತಾನೆ ರಾಮಾಚಾರಿ, ಇನ್ನ ಸಹ ಒಂದು ಟ್ವಿಸ್ಟ್ ಗಳು ಬರಬೇಕಿದೆ. ಮಾನ್ಯತಾ ಏನೋ ಪ್ಲಾನ್ ಮಾಡಿದಾಳಲ್ಲ, ಅಸಲಿ ಟ್ವಿಸ್ಟ್ ಗಳು ಅದು ಕೂಡ ಬರ್ಬೇಕು. ಅಲ್ಲಿಯ ತನಕ ರಾಮಾಚಾರಿ ಅಂತೂ ತಾಳಿ ಕಟ್ಟಕ್ಕಂತೂ ಸಾಧ್ಯ ಇಲ್ಲ. ಸೊ ರೆಡಿ ಆಗ್ತಾ ಇದ್ದಾನೆ ರಾಮಾಚಾರಿ, ಚಾರು ಕೂಡ ರೆಡಿ ಆಗಿದ್ದಾಳೆ. ಈಗ ಒಂದು ಹಳೆ ಮುಂಚೆ ಎಲ್ಲ ತಾಳಿ ಕಟ್ಟಿರ್ತಾನಲ್ಲ ರಾಮಾಚಾರಿ, ಅದನ್ನ ಬಿಚ್ಚಿಸ್ಬಿಡ್ತಾರೆ, ತೆಗೆಸ್ಬಿಡ್ತಾರೆ. ಸೊ ಈಗ ಹೊಸದಾಗಿ ತಾಳಿ ಕಟ್ಬೇಕು, ಆ ಒಂದು ತಾಳಿನ ತೆಗೆದ್ಬಿಡಿ ಅಂತ ಹಸೆಮಣೆ ಕುತ್ಕೊಂಡಿರುವಂತ ಚಾರು ಅದನ್ನ ತೆಗಿತಾಳೆ. ಮಾನ್ಯತನೆ ತೆಗ್ಸೋದು, ತೆಗೆದ್ಬಿಡೋದು ಬೇಡ ಅಂತ. ಈಗ ಹೊಸದಾಗಿ ಚಾರುಗೆ ರಾಮಾಚಾರಿ ತಾಳಿಯನ್ನ ಕಟ್ಟಬೇಕು. ಸೊ ನೋಡೋಣ, ಅಷ್ಟೊತ್ತಿಗೆ ಏನಾದ್ರೂ ಬೇರೆ ಬದಲಾವಣೆಗಳು, ಟ್ವಿಸ್ಟ್ ಗಳು ಬರ್ಬೋದಾ, ಬರುತ್ತಾ, ಏನಾಗುತ್ತೆ ಮುಂದೆ ಅಂತ. ನೀವು ಕೂಡ ನೋಡ್ತಾ ಇದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಕೆಳಗಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಇಷ್ಟಪಟ್ಟು ಪ್ರೀತಿಯಿಂದ ಸಪೋರ್ಟ್ ಮಾಡಿ ನೋಡ್ತಾ ಇದ್ದಾರೆ. ಅತಿ ಹೆಚ್ಚು TRP ಕೂಡ ಪಡೆದುಕೊಂಡಿದೆ. ಚಾರು ಮತ್ತೆ ರಾಮಾಚಾರಿ ಕ್ಯೂಟ್ ಕಪಲ್ ಎನ್ಸ್ಕೊಂಡ್ಬಿಟ್ಟಿದ್ದಾರೆ. ಜೊತೆಗೆ ಈ ಬಾರಿಯ ಒಂದು ಅನುಬಂಧ ಅವಾರ್ಡ್ಸ್ ನಲ್ಲಿಯೂ ಸಹ ಮಿಂಚ್ತಾ ಇದ್ದಾರೆ. ಚಾರು ಮತ್ತೆ ರಾಮಾಚಾರ್ಯ ಒಂದು ಅದ್ದೂರಿ ಮದುವೆಯ ಸಂಭ್ರಮವನ್ನ ಪ್ರತಿದಿನವೂ ಕೂಡ ಕಣ್ತುಂಬಿಕೊಳ್ಬಹುದು. ಸಂಜೆ ಆಯ್ತು ಅಂದ್ರೆ ಸಾಕು, ಅಭಿಮಾನಿಗಳೆಲ್ಲ 9 ಗಂಟೆಗೆ ಧಾರಾವಾಹಿಯನ್ನ ಊಟ ನೋಡುತ್ತಾ ನೋಡ್ತಾರೆ. ಸೊ ಅದು ಊಟ ಮಾಡುತ್ತಾ ನೋಡ್ತಾರೆ. ತುಂಬಾ ಚೆನ್ನಾಗಿರುವಂತಹ ಒಂದು ಅದ್ಭುತ ಕಾನ್ಸೆಪ್ಟ್ ಮೂಲಕ ಬರ್ತಿರುವಂತಹ ಧಾರಾವಾಹಿಗ ಮದುವೆಯ ಸಂಭ್ರಮ ಕೂಡ ತುಂಬಾ ಚೆನ್ನಾಗಿ ಜೋರಾಗಿಯೂ ಕೂಡ ಬರ್ತಾ ಇದೆ.